Karwar ಕಡಿಯಾದ ಉಲ್ಲಾಸ್ ನಾಯ್ಕ್ ಅವರ ಕೃಷಿ ಜಮೀನಿನಲ್ಲಿ ಭತ್ತ ನಾಟಿ ಯಂತ್ರಶ್ರೀ ಕಾರ್ಯಕ್ರಮ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವತಿಯಿಂದ Karwar ತಾಲೂಕಿನ ಕಡಿಯಾ ಗ್ರಾಮದ ರೈತರಾದ ಉಲ್ಲಾಸ್ ನಾಯ್ಕ್ ಅವರ ಕೃಷಿ ಜಮೀನಿನಲ್ಲಿ ಶನಿವಾರದಂದು ಕೃಷಿ ಭತ್ತ ನಾಟಿ ಯಂತ್ರಶ್ರೀ ಕಾರ್ಯಕ್ರಮ ನಡೆಯಿತು. ಭತ್ತ ಬೇಸಾಯ ಹಳ್ಳಿ ಹಳ್ಳಿಗಳಿಂದ ವಿದಾಯ ಪಡೆಯುತ್ತಿದೆ. ಭೂಮಿ ಹಡಿಲು ಬೀಳುತ್ತಿದೆ. ಒಂದೆಡೆ ಬೆಳೆದ ಬೆಳೆಗೆ ಸರಿಯಾದ ಧಾರಣೆ ಸಿಗದೇ ಇರುವುದು, ಇನ್ನೊಂದೆಡೆ ಕೃಷಿ ಕಾರ್ಮಿಕರ ಕೊರತೆ ಮತ್ತು ದುಬಾರಿಯಾದ ವೇತನದಿಂದ ರೈತ ಭತ್ತ ಬೇಸಾಯವನ್ನು ಒಲ್ಲದ ಮನಸ್ಸಿನಿಂದ ಬಿಟ್ಟು ಬಿಡುವ ಹಂತಕ್ಕೆ ಬಂದಿದ್ದಾನೆ. ವರ್ಷದಿಂದ ವರ್ಷಕ್ಕೆ ಕರಾವಳಿಯ ಅನ್ನದ ಬಟ್ಟಲುಗಳು ಬರಿದಾಗುತ್ತಿವೆ. ಸಾಂಪ್ರದಾಯಿಕ ಕೃಷಿ ಪದ್ಧತಿ ನೆನಪಿನ ಪುಟ ಹಿಡಿದಿದೆ. ಈ ನೆಲದ ಕೃಷಿ ಸಂಸ್ಕೃತಿಯಾಗಿರುವ ಭತ್ತ ಬೇಸಾಯವನ್ನು ಉಳಿಸಿಕೊಳ್ಳಲು ಸಾಕಷ್ಟು ಪ್ರಯತ್ನಗಳು ನಡೆಯುತ್ತಲೇ ಇವೆ. ಆದರೆ ಫಲಿತಾಂಶ ಮಾತ್ರ ನಿರೀಕ್ಷಿತ ಹಂತಕ್ಕೆ ಸಿಗುತ್ತಿಲ್ಲ. ಭತ್ತ ಬೇಸಾಯವನ್ನು ಲಾಭದಾಯಕವಾಗಿ ಮಾಡಲು ಸಾಧ್ಯವಿದೆ. ಯಾಂತ್ರೀಕೃತ ಕೃಷಿ ಪದ್ಧತಿಯನ್ನು ಸಮರ್ಪಕವಾಗಿ ಬಳಸಿಕೊಂಡರೆ ಬೆರಳೆಣಿಕೆ ಕೃಷಿ ಕಾರ್ಮಿಕರ ಮೂಲಕ ಉತ್ತಮ ಭತ್ತ ಬೇಸಾಯ ಮಾಡಲು ಸಾಧ್ಯ ಎನ್ನುವ ಸಿದ್ಧಾಂತದೊಂದಿಗೆ ಯಂತ್ರಶ್ರೀ ಎನ್ನುವ ಹೊಸ ಕಾರ್ಯಕ್ರಮವನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಅವರು ಕಾರ್ಯರೂಪಕ್ಕೆ ತಂದಿದ್ದಾರೆ. ಈಗಾಗಲೇ ಭತ್ತದ ಬೇಸಾಯಕ್ಕೆ ರೂಪುಗೊಳಿಸಲಾಗಿರುವ ಯಂತ್ರಗಳ ಸಮರ್ಪಕ ಬಳಕೆಯನ್ನು ಪೂರ್ಣ ಪ್ರಮಾಣದಲ್ಲಿ ಮಾಡಿಕೊಳ್ಳುವುದೇ ಈ ಯಂತ್ರಶ್ರೀಯ ಮೂಲ ಉದ್ದೇಶ.
ಆ್ಯಕ್ಚುಲಿ ನೋಡಿದರೆ ಇದು ಕೆರವಡಿ ಪಂಚಾಯತಿ ಒಳಗೆ ಹೈಯೆಸ್ಟ್ ಅಗದಿ ಜಾಸ್ತಿ ಪ್ರೋತ್ಸಾಹ ಕೊಡೋದಂದ್ರೆ ನಮ್ಮ ಉಲ್ಲಾಸ್ ನಾಯ್ಕ ಅವ್ರ ಹಂಗೆ ಎಲ್ಲರೂ ಮಾಡಿದರೆ ಈ ಕೆರವಡಿ ಭೂಮಿ ಎಲ್ಲ ಬಂಜಾರ ಆಗ್ತಿದ್ದಿಲ್ಲ.
ಇವತ್ತು ಗದ್ದೆ ಉಳುಮೆ, ನಾಟಿ, ಕಳೆ ನಿರ್ವಹಣೆ, ಕೊಯ್ಲು ಮತ್ತು ಒಕ್ಕಣೆ ಕೆಲಸಗಳಿಗೆ ಯಂತ್ರಗಳನ್ನೇ ಉಪಯೋಗಿಸಿಕೊಳ್ಳಬಹುದಾಗಿದೆ. ಈ ಎಲ್ಲ ಕೆಲಸಗಳಿಗೆ ಕಾರ್ಮಿಕರನ್ನು ಅವಲಂಬಿಸುವುದು ತಪ್ಪುತ್ತದೆ. ಕ್ರಮಬದ್ಧವಾಗಿ ಮಾಡಿದರೆ ಯಾಂತ್ರೀಕೃತ ಕೃಷಿ ಲಾಭದಾಯಕವಾಗುತ್ತದೆ.
ಅವರಿಂದ ಎಲ್ಲರೂ ಈಗ ಕಲಿಬೇಕು ಏನಂತೇಳಿ ಈಗ ಇದು ಈ ಉಲ್ಲಾಸ್ ನಾಯ್ಕರು ಮಾಡಿದ್ದಾರೆ, ಅದೇ ಥರ ಮಾಡಬೇಕು ಅಂತೇಳಿ ಅವ್ರು ಜನರಿಗೆ ಸಹ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಮತ್ತು ತಾವು ಸಹ ಮಾಡ್ತಾ ಇದ್ದಾರೆ.
ಈ ಕಾರ್ಯಕ್ರಮದಲ್ಲಿ ಕೇರವಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಮಚಂದ್ರ ನಾಯ್ಕ್, ಉಪಾಧ್ಯಕ್ಷೆ ದೀಪಾ ನಾಯ್ಕ್, ಸದಸ್ಯರಾದ ಬಾಲಚಂದ್ರ ಕಾಮತ್, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಬಿಸಿ ಟ್ರಸ್ಟ್ ಯೋಜನೆಯ ತಾಲೂಕು ಅಧಿಕಾರಿ ಭಾಸ್ಕರ್, ರೈತರಾದ ಉಲ್ಲಾಸ್ ನಾಯ್ಕ್, ಪ್ರಭಾಕರ್ ಸಾವಂತ್, ಗೋವಿಂದ್ ಮೇತ್ರಿ, ಗಣಪತಿ ನಾಯ್ಕ್, ಸಂತೋಷ್ ನಾಯ್ಕ್, ಮುರಳೀಧರ್ ನಾಯ್ಕ್, ರಮೇಶ್ ನಾಯ್ಕ್, ಗೋವಿಂದರಾಯ್ ನಾಯ್ಕ್, ತೇಲುಗೌಡ, ತುಕ್ಕುಗೌಡ, ಶಿರ್ವೆ ಶಾಂತಾರಾಮ್ ಗೌಡ, ಬೇಳೂರು ಪ್ರಜ್ವಲ್ ಶೇಟ್, ದೇವಳಮಕ್ಕಿ ಮತ್ತಿತರರು ಉಪಸ್ಥಿತರಿದ್ದರು.
ಅದರ ಸಲುವಾಗಿ ನಾನು ಹೇಳೋ ಹೇಳೋದಿಷ್ಟೇ, ಇದೇ ಇದೇ ಮಾದರಿಯಿಂದ ಎಲ್ಲರೂ ಕಲಿತು ಈ ಬಂಜಾರ ಭೂಮಿಯನ್ನು ಸಾಗುವಳಿ ಮಾಡಬೇಕಂತೇಳಿ ನಾನು ಎಲ್ಲರಿಗೆ ಬೇಡ್ಕೊಳ್ತೀನಿ. ಬಂಜಾರ ಆಗ್ತಿದ್ದಿಲ್ಲ. ಅವರಿಂದ ಎಲ್ಲರೂ ಈಗ ಕಲಿಬೇಕು ಏನಂತೇಳಿ ಈಗ ಇದು ಈ ಉಲ್ಲಾಸ್ ನಾಯಕರು ಮಾಡಿದ್ದಾರೆ, ಅದೇ ಥರ ಮಾಡಬೇಕು ಅಂತೇಳಿ ಅವ್ರು ಜನರಿಗೆ ಸಹ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಮತ್ತು ತಾವು ಸಹ ಮಾಡ್ತಾ ಇದ್ದಾರೆ. ಅದರ ಸಲುವಾಗಿ ನಾನೇ ಹೇಳೋ ಹೇಳೋದಿಷ್ಟೇ, ಇದೇ ಇದೇ ಮಾದರಿಯಿಂದ ಎಲ್ಲರೂ ಕಲಿತು ಈ ಬಂಜಾರ ಭೂಮಿಯನ್ನು ಸಾಗುವಳಿ ಮಾಡಬೇಕಂತೇಳಿ ನಾನು ಎಲ್ಲರಿಗೆ ಬೇಡ್ಕೊಳ್ತೇನೆ ಅಷ್ಟೇ.